ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಹಾಗೂ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಧೀನರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರೇ ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಜಗದೀಶ್ ಶಿವಮುಖಂಡ್ರೆ ನಮ್ಮ ರವಿಚಂದ್ರ ಸಾರ್ ಅವ್ರೆ ದಿವಸ ನಾವು ಸುಮಾರು ವರ್ಷಗಳಿಂದ ಶ್ರಮಜೀವಿಗಳಾಗಿ ಸುಮಾರು ಒಂದು ಕೊರೋನಾ ಒಂದು ಪ್ರಾರಂಭ ಆದ್ದರಿಂದ ನಮಗೆ ಈ ಕಿಟ್ ಕೊಡ್ತಕ್ಕಂಥ ಆಹಾರ ಕಿಟ್ಟು ಮತ್ತು ಇತರೆ ಕಿಟ್ಗಳನ್ನು ಕೊಡ್ತಕ್ಕಂಥ ಒಂದು ಅವಕಾಶ ಕಾರ್ಮಿಕರು ಸಿಗ್ತಾ ಬಂತು ಸುಮಾರು ತಿಂಗಳುಗಳಿಂದ ಈ ಒಂದು ಕಾರ್ಯಕ್ರಮ ಪೆಂಡಿಂಗ್ ಆಗಿತ್ತು ಸುಮಾರು ಎರಡು ತಿಂಗಳು ಮೂರು ತಿಂಗಳೇ ಆಯ್ತು ಈ ಒಂದು ಟೂಲ್ ಕಿಟ್ ವಿತರಣೆ ಮಾಡುವಂತ ಕಾರ್ಯಕ್ರಮ ಅದನ್ನ ಸುಮಾರು ದಿನಗಳಿಂದ ಪೆಂಡಿಂಗ್ ಇಟ್ಕೊಂಡು ಇವತ್ತು ನಮ್ಮ ಶಾಸಕರ ಕಡೆಯಿಂದ ವಿತರಣೆ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪರವಾಗಿ ಸ್ವಾಗತಿಸೋಣ ಅಭಿನಂದಿಸೋಣ ಅದೇ ರೀತಿ ಏನಿವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಏನು ಈ ಒಂದು ಟೂಲ್ ಕಿಟ್ ವಿತರಣೆ ಆಗ್ತಾ ಇದೆ ಈ ಟೂ ಕಿಟ್ ಜೊತೆಗೆ ಬರ್ತಕ್ಕಂಥ ಮದುವೆ ಇನ್ನೊಂದು ಸಭೆ ಸಮಾರಂಭಗಳು ಮಾಡಬೇಕು ಅಂತಂದ್ರೆ ಅವರಿಗೆ ಸ್ಥಳಾವಕಾಶ ಇಲ್ಲ ಸುಮಾರು ಹತ್ತು ಸಾವಿರ ಜನ ನಮ್ಮ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರಿದ್ದಾರೆ ಕಟ್ಟಡ ಕಾರ್ಮಿಕರು ನೋಂದಾವಣೆ ಆಗಿದ್ದಾರೆ ಇಂತ ಒಂದು ಸಂದರ್ಭದಲ್ಲಿ ತಾವು ಆ ಒಂದು ಬಡಜೀವಿಗಳಿಗೆ ಕೂಲಿ ಕಾರ್ಮಿಕರಿಗೆ ಯಾವುದೇ ಒಂದು ಮದುವೆ ಇನ್ನೊಂದು ಸಭೆ ಸಮಾರಂಭಗಳು ಮಾಡ್ಕೊಬೇಕು ಅಂತಂದ್ರೆ ಅವ್ರು ದುಡಿ ದುಡಿತಕ್ಕಂತ ಜೀವನದಲ್ಲಿ ದುಡಿತಕ್ಕಂತ ದುಡಿಮೆಯಲ್ಲಿ ಅವ್ರಿಗೆ ಇವತ್ತು ಸಾಕಾಗ್ತಾ ಇಲ್ಲ ಹಂಗಾಗಿ ತಮ್ಮ ಒಂದು ಹಸ್ತದಿಂದ ಅವ್ರಿಗೆ ಒಂದು ಎಕರೆ ಜಾಗವನ್ನ ದಯವಿಟ್ಟು ಸಮುದಾಯ ಭವನಕ್ಕೆ ಅವ್ರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕಂತ ಹೇಳ್ಕೊಡಲು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಹಂಗಾಗಿ ಅದ್ರ ಜೊತೆಗೆ ಇವತ್ತೇನು ಮಾನ್ಯ ಶಾಸಕರಲ್ಲಿ ಒಂದು ಚಿಕ್ಕದೊಂದು ಮನವಿ ಎಲ್ಲೋ ಈ ಒಂದು ತಾಲೂಕ್ ಕಚೇರಿ ಮತ್ತೆ ಶಾಸಕರ ಭವನ ಮತ್ತೆ ಎಲ್ಲಾ ಕಚೇರಿಗಳು ಈ ಒಂದು ಆವರಣದಲ್ಲಿರೋದ್ರಿಂದ ಒಂದು ಕಾರ್ಮಿಕ ಇಲಾಖೆ ಎಲ್ಲೋ ಕಾಣದೇ ಇರತಕ್ಕಂತ ಒಂದು ಸಂಧಿಯಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡಿದೆ ದಯವಿಟ್ಟು ಆ ಕಾರ್ಮಿಕ ಇಲಾಖೆಯನ್ನ ನಮ್ಮ ತಾಲೂಕ್ ಕಚೇರಿಗಳ ಆವರಣಕ್ಕೆ ತಂದು ಇಲ್ಲಿ ಜನ ಸಮುದಾಯಕ್ಕೆ ಆ ಕಚೇರಿ ಸಿಗುವಂಗೆ ಅದನ್ನು ಸಹ ತಮ್ಮ ಗಮನಕ್ಕೆ ತತ್ತಾ ಇದ್ದೇವೆ ಅದನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ಚಿಕ್ಕ ಮಾತುಗಳನ್ನ ಮುಗಿಸಿ ಮುಗಿಸ್ತೀನಿ ಜೈ ಬಿ